ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗಕ್ಕೆ ರಾಜ್ಯದ ಎಲ್ಲಾ ತಾಲೂಕುಗಳಿಂದ ಮಾದಿಗರ ದತ್ತಾಂಶ ಸಂಗ್ರಹಿಸಿ ಸಲ್ಲಿಸುವಂತೆ ಮಾದಿಗ ದಂಡೋರ ಸಂಘಟನೆಗಳಿಗೆ ಪಾವಗಡ ಶ್ರೀರಾಮುಲು ಅವರು ಕರೆ ನೀಡಿದ್ದಾರೆ. ರಾಜಾಜಿನಗರ ಅರಕಲಗೂಡು ವೆಂಕಟರಾಮಯ್ಯನವರ ಸಭಾಂಗಣದಲ್ಲಿ ಮಾದಿಗ ದಂಡೋರ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಗೌರವಾನ್ವಿತ ಮಾನ್ಯ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ರವರ ಏಕಸದಸ್ಯ ವಿಚಾರಣಾ ಆಯೋಗಕ್ಕೆ ಮಾದಿಗರ ದತ್ತಾಂಶ ಸಂಗ್ರಹಿಸಿ ಆಯೋಗಕ್ಕೆ ಸಲ್ಲಿಸಲು ಈ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪಾವಗಡದ ಶ್ರೀರಾಮ್ರವರು, ಸ್ವಾತಂತ್ರ್ಯ ಲಭಿಸಿ 75 ವರ್ಷ ಕಳೆದರೂ ಪರಿಶಿಷ್ಟರಲ್ಲಿ ಕೆಲವು ಜಾತಿಗಳು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿವೆ. ಈ ಹಿಂದುಳಿದ ಒಂದು ಕಾರಣ ಹುಡುಕಲು ಈಗಾಗಲೇ ಹಲವು ಆಯೋಗ, ಸಮಿತಿಗಳು ರಚನೆಯಾಗಿ ವರದಿ ಸಲ್ಲಿಕೆಯಾಗಿವೆ. ಅವುಗಳಲ್ಲಿನ ದತ್ತಾಂಶ ಮತ್ತು ಆಯಾ ತಾಲೂಕು ಮಟ್ಟದಲ್ಲಿ ಲಭ್ಯವಿರುವಂತಹ ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಪ್ರತಿ ತಾಲೂಕಿನಿಂದ ಪ್ರತ್ಯೇಕ ಮನವಿಯನ್ನು ಆಯೋಗಕ್ಕೆ ಸಲ್ಲಿಸುವುದು ಇಂದು ಅಗತ್ಯವಾಗಿದೆ. ಆಯ್ಕೆಯಾದ ಸರ್ಕಾರಗಳು ಆಯಾ ಕಾಲಕ್ಕೆ ತನ್ನಲ್ಲಿನ ಸಮುದಾಯಗಳ ಅಭಿವೃದ್ಧಿ, ಹಿಂದುಳಿಯುವಿಕೆ ಕುರಿತಂತೆ ಪರಾಮರ್ಶಿಸಿ ಅಸಮಾನತೆ ನಿವಾರಣೆಗೆ ಮಾಡಬೇಕು ಅಂತ ಸಂವಿಧಾನ ಹೇಳಿದರೂ ಕೂಡ ರಾಜ್ಯದಲ್ಲಿ ಸಮರ್ಪಕ ಅಧಿಕಾರ ನಡೆಸಿದ ಮಾದಿಗ ಸಮುದಾಯದ ಜನರ ಕಷ್ಟಗಳನ್ನು ಕಣ್ತೆರೆದು ನೋಡದೇ ಇದ್ದಾಗ ಸಮುದಾಯದ ಜನರು ಅವಕಾಶಗಳಿಂದ ವಂಚಿತರಾಗುತ್ತಾ ಬಂದಿದ್ದಾರೆ. ಇದಕ್ಕೆ ಅಂತ್ಯ ಹಾಡಲು ಆಯೋಗದ ಮುಂದೆ ನಮ್ಮ ನೋವಿನ ಸಮರ್ಥನೆ ಮಾಡಿಕೊಳ್ಳಬೇಕಿದೆ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎಲ್ಲ ಸಮುದಾಯಗಳ ದತ್ತಾಂಶ ಇರುತ್ತದೆ. ಅದನ್ನೇ ಆಧರಿಸಿ ಒಳ ಮೀಸಲು ನೀಡಬೇಕಿತ್ತು. ಆದಾಗ್ಯೂ ಹೊಸ ಆಯೋಗ ರಚಿಸಿದೆ. ನಮ್ಮ ಬೇಡಿಕೆ ಈಡೇರಿಸುವಾಗ ಮಾತ್ರ ಇಂತಹ ನೆಪಗಳನ್ನು ಹುಡುಕಲಾಗ್ತಾ ಇದೆ. ಭಾವನಾತ್ಮಕತೆ ಬಿಟ್ಟು ವಾಸ್ತವ ನೆಲಗಟ್ಟಿನಲ್ಲಿ ದತ್ತಾಂಶ ಇದ್ದ ಮನವಿಯನ್ನ ಆಯೋಗಕ್ಕೆ ಸಲ್ಲಿಸೋಣ ಎಂದು ಮನವಿ ಮಾಡಿದರು. ಪ್ರಕೃತಿಯಲ್ಲಿ ಅಸಮತೋಲನವಾದರೆ ಬಿರುಗಾಳಿ, ಭೂಕಂಪ, ಪ್ರವಾಹ ಹುಟ್ಟಿಕೊಳ್ಳುತ್ತವೆ. ಮಾನವ ಸಮಾಜದಲ್ಲಿ ತಾರತಮ್ಯವಾದರೆ ಕ್ರಾಂತಿ ಹುಟ್ಟಿಕೊಳ್ಳುತ್ತದೆ ಎಂದರು. ಇಂತಹ ಕ್ರಾಂತಿಯನ್ನ ಮಾದಿಗ ಸಮುದಾಯ ಮಾಡಿದೆ, ಅದರ ಫಲ ದಕ್ಕುವ ಸಮಯ ಬಂದಿದೆ ಎಂದು ಪಾವಗಡದ ಶ್ರೀರಾಮುಲು ಅವರು ಹೇಳಿದರು. ಹಾಗೂ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲು ಕಲ್ಪಿಸಲು ರಾಜ್ಯ ಸರ್ಕಾರ ನೇಮಿಸಿರುವ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗಕ್ಕೆ ರಾಜ್ಯದ ಎಲ್ಲ ತಾಲೂಕುಗಳಿಂದ ಅಲ್ಲಿನ ಮಾದಿಗರ ದತ್ತಾಂಶ ಸಂಗ್ರಹಿಸಿ ಸಲ್ಲಿಸುವಂತೆ ಮಾದಿಗ ಸಂಘಟನೆಗಳಿಗೆ ಕರೆ ನೀಡಿದರು. ಈ ವೇಳೆ ಸಭೆಯಲ್ಲಿ ಆಯೋಜಕರಾದ ಜಿಟಿ ಮುತ್ಯಾಲು, ರಾಪ್ಟ ನರಸಿಂಹಲು, ದಲಿತ ಸೈನ್ಯ ರಾಜ್ಯಾಧ್ಯಕ್ಷರು ಹಾಗೂ ಪತ್ರಕರ್ತರು ಸಾಖೆ ನಾರಾಯಣ್, ಗಂಗರಾಜ್, ಮುರಳಿ ಮುತ್ಯಾಲಪ್ಪ, ಗಣೇಶ್, ಜೈಭೀಮ್, ಲಕ್ಷ್ಮಣ್, ಅಂಜಿನಪ್ಪ, ಹನುಮಂತ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರನ್ನ ಕಮಿಟಿ ಹಾಕಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕಮಿಟಿ 30ರೊಳಗಡೆ 101 ಜಾತಿಗಳಿಗೆ ಸಂಬಂಧಪಟ್ಟ ಮತ್ತು ಅದರ ಉಪಜಾತಿಗಳು ಏನೇ ಮನವಿ ಮಾಹಿತಿ ಇದ್ರೂ ಕೂಡ ಇದೇ ಜನವರಿ ತಿಂಗಳು 31ರೊಳಗಡೆ ನೀವು ತಂದುಕೊಡಬೇಕು ಅಂತ ಅಂತಿಮ ಗಡುವು ಕೊಟ್ಟಿದ್ದಾರೆ. ಈ ಸಭೆ ಈ ದಿನ ಬಹಳ ಮುಖ್ಯ ಏನಪ್ಪ ಅಂದರೆ, ರಾಜ್ಯದಲ್ಲಿ ಸುಮಾರು 18 ಜಿಲ್ಲೆಗಳಲ್ಲಿ ಈಗಾಗಲೇ ಸಭೆಗಳಾಗಿದ್ದಾವೆ. ಯಾವ ರೀತಿ ಕೊಡಬೇಕು, ಏನು ಕೊಡಬೇಕು, ಹೆಂಗೆ ಕೊಡಬೇಕು ಅಂತ ಯಾರೋ ಕೆಲವರು ಆತರ ಪಟ್ಟು ಅಲ್ಲಿ ಫೋಟೋ ಹೊಡೆಸ್ಕೊಳ್ಳೋಕ್ಕೋಸ್ಕರ ಹೆಂಚಿದೆ ಹಂಗೆ ಕೊಡೋದು ಬೇಡ. ಯಾಕಂದರೆ ಇದು ಸಮಾಜದ ಬದುಕಿನ ಪ್ರಶ್ನೆ ಆಗಿದೆ. ಏನು ನಾವು 30 ವರ್ಷಗಳಿಂದ ಕನಸು ಕಾಣ್ತಾ ಇದ್ದೀವಿ, ನಮ್ಮ ಮಕ್ಕಳ ಭವಿಷ್ಯತ್ತು ಹಸನಾಗುತ್ತೆ, ಅವರು ವಿದ್ಯೆ ಉದ್ಯೋಗದಲ್ಲಿ ಸಾಮಾಜಿಕ ನಾಯಕಿಯಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ರೀತಿಯಲ್ಲಿ ಮೀಸಲಾತಿ ಹಕ್ಕು ದಕ್ಕುತ್ತೆ ಅನ್ನೋ ಒಂದು ಕನಸು ಕಟ್ಕೊಂಡಿದ್ವಿ. ಅಂತಹ ಒಂದು ಕನಸು ನನಸಾಗೋ ಸಮಯದಲ್ಲಿ ನಾವು ಯಾವ್ಯಾವ ಕಾರಣಕ್ಕೆ ಆತರ ಪಡೋದು ಬೇಡ. ಯಾಕಂದರೆ ಈ ನಾಗಮೋಹನ್ ದಾಸ್ ಸಾರು ಕೂಡ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಎಲ್ಲ ಸಮಾಜಗಳನ್ನು ಅಧ್ಯಯನ ಮಾಡಿಕೊಂಡಿರುವ ಅರಿವು ಅವರಲ್ಲಿದೆ, ಜ್ಞಾನದ ಸಂಪತ್ತು ಅವರಲ್ಲಿದೆ. ಅವರು ಸ್ವತಃ ಈ ಹಿಂದೆ ಸರ್ಕಾರದಲ್ಲೂ ಕೂಡ ಅವರಿಗೆ ಏನು SC ST ಸಂಬಂಧಪಟ್ಟಂಗೆ ಮೀಸಲಾತಿ ಹೆಚ್ಚು ಮಾಡಿದಾಗ ಅವ್ರನ್ನ ಅದು ಕಮಿಟಿಗೆ ಹಾಕಿದಾಗಲೂ ಕೂಡ ಅವರು ಅವತ್ತು ಹೇಳಿದವರು ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ SCಗಳಿಗೆ ಸಂಬಂಧಪಟ್ಟಂಗೆ ಒಂದು ಸಂಪೂರ್ಣವಾದ ವೈಜ್ಞಾನಿಕ ವರದಿ ಅಂದರೆ ಅದು AJ Sadashiva ವರದಿ ಅಂತ ಅವರು ಒಪ್ಪಿದ್ದಾರೆ ಸನ್ಮಾನ್ಯ ನಾಗಮೋಹನ್ ದಾಸ್ ಸಾರ್ಗಳು. AJ Sadashiva ವರದಿಯಲ್ಲಿ ಯಾವುದೇ ಒಂದು ಆಯೋಗ ಮಾಡಬೇಕು ಹೊಸದಾಗಿ, ಈಗ ಮೊನ್ನೆ ಏನು ಸನ್ಮಾನ್ಯ ಸಚಿವರಾಗಿದ್ದ, ಮಾಜಿ ಸಚಿವರು ಅವ್ರನ್ನ ತರಾತುರಿಯಲ್ಲಿ ಈ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಅಧ್ಯಕ್ಷರು ಮಾಡಿದಾಗ ಶ್ರೀ ಮಾಧುಸ್ವಾಮಿ ಅವರು ವರದಿಯನ್ನ ಓದ್ತಾರೆ, ತಿಳ್ಕೊತಾರೆ. ಕಾಂತರಾಜ್ ಕಮಿಷನ್ ಅವ್ರನ್ನ ಎಲ್ಲ ಜನಾಂಗಗಳ ಬಗ್ಗೆ, ಹಿಂದುಳಿದ ವರ್ಗದ ಬಗ್ಗೆ ಒಂದು ಜನಗಣತಿ ಮಾಡಬೇಕು ಅಂದಾಗ ಅವರು ಕೂಡ ನ್ಯಾಯಮೂರ್ತಿ AJ Sadashiva ವರದಿನ ಅಧ್ಯಯನ ಮಾಡ್ತಾರೆ.
ಪ್ರತಿಯೊಬ್ಬರೂ ಕೂಡ 6 ವರ್ಷಗಳ ಕಾಲ ಸತತವಾಗಿ ಅಧ್ಯಯನ ಮಾಡಿದ ನ್ಯಾಯಮೂರ್ತಿಯ ಸದಸ್ಯರು ಇಡೀ 101 ಜಾತಿಗಳಲ್ಲಿ ಯಾವ ಜಾತಿಗಳು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಯಾವ ಜಾತಿಗಳು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ, ಯಾವ ಜನಾಂಗದವರು IAS, IPS, class 1, class 2 ಹೆಚ್ಚಿದ್ದಾರೆ, ಯಾವ ಜನಾಂಗದವರು ಇಂತಹ ಹುದ್ದೆಗಳಲ್ಲೇ ಇಲ್ಲ, ಯಾವುದೇ ಸರ್ಕಾರಿ ಸೌಲಭ್ಯಗಳ ಜೊತೆಗೆ ವಂಚಿತ ಆಗಿರೋ ಜಾತಿಗಳು ಯಾವುವು, ಅವರ ಶೈಕ್ಷಣಿಕ ವಿದ್ಯೆ ಉದ್ಯೋಗದಲ್ಲಿ ಎಷ್ಟು ಪಾಲು ಪಡ್ಕೊಂಡಿದ್ದಾರೆ ಅನ್ನೋ ಅಂಕಿಅಂಶಗಳ ಸಮೇತ ಅಧ್ಯಯನ ಮುಖಾಂತರ 6 ವರ್ಷಗಳು ತೆಗೆದುತ್ತಾರೆ. ಅಂದರೆ ಅವರ ಕುಲ ಗೋತ್ರದ ಜೊತೆಗೆ ಅವ್ರ ಕುಲ ಕಸಬು ಯಾವುದು, ಏನು ಕುಲ ಕಸಬು ಮಾಡ್ತಾ ಇದ್ದಾರೆ, ಆ ಕುಲ ಕಸಬಲ್ಲಿ ಏನು ಆದಾಯ ಇದೆ, ಅವರಿಗೆ ಜಮೀನು ಐತಾ ಇಲ್ವಾ, ಅವ್ರಿಗೆ ಮನೆ ಐತಾ ಇಲ್ವಾ, ಮತ್ತು ಅವರ ಮಕ್ಕಳು ಎಷ್ಟು ಜನ ವಿದ್ಯಾವಂತರಾಗಿದ್ದಾರೆ, ಯಾವ ಜಾತಿಯಲ್ಲಿ ಎಷ್ಟು ಜನ ವಿದ್ಯಾವಂತರಾಗಿದ್ದಾರೆ, ಇಂಥ ಒಂದು ಪರಿಪಕ್ವವಾದ ಮಾಹಿತಿಯನ್ನು ಮಾನ್ಯ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಅವರು ಸರ್ಕಾರಕ್ಕೆ ಕೊಟ್ಟಿರೋದು. ಅದೇನು ಈಗ ರಹಸ್ಯವಾಗಿಲ್ಲ. ಅವರು ಸರ್ಕಾರಕ್ಕೆ ಕೊಟ್ಟಾಗಲೇ ಎಲ್ಲ ಮಾಧ್ಯಮದಲ್ಲೂ ಕೂಡ ಬಂತು, ಎಲ್ಲ ಪತ್ರಿಕೆಯಲ್ಲೂ ಕೂಡ ಬಂತು. ಇದು ಇಂಥ ಇಂಥ ಸಮಾಜಗಳಿಗೆ ತುಂಬ ಅನ್ಯಾಯ ಇದೆ ಅಂತ ಹೇಳಿದಾಗ ಅದು ಅತಿ ಹೆಚ್ಚು ಅನ್ಯಾಯ ಆಗಿರೋದು ಈ ಮಾದಿಗ ಸಮಾಜಕ್ಕೆ ಅಂತೇಳಿ ಸನ್ಮಾನ್ಯ ಸದಾಶಿವ ಅವರು, ನ್ಯಾಯಮೂರ್ತಿ ಸದಾಶಿವ ಅವರು ಇನ್ನೂ ಪರಿಪಕ್ವವಾಗಿ ಹೇಳ್ಕೊಂಡು ಹೋಗ್ತಾ ಹೋಗ್ತಾ ಅವರೆಲ್ಲೂ ಕೂಡ ಯಾವುದೇ ಜಾತಿಯನ್ನ ತೆಗಿಬೇಕು ಇಲ್ಲಿಂದ ಅಂತ ಹೇಳಿಲ್ಲ. ಕಪೋಲ ಕಲ್ಪಿತ ಏನು ಮಾಡ್ದಂದ್ರೆ, ಕೆಲವರು ಸುಮಾರು 49 ವರ್ಷಗಳಿಂದ ಮೀಸಲಾತಿಯನ್ನು ದೋಚಿದವರು ಮತ್ತೆ ಈ ಜಾತಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ಹೊಟ್ಟೆ ಕಿಚ್ಚಿನಿಂದ ಆ ಜಾತಿನ ತೆಗಿತಾರಂತೆ, ಈ ಜಾತಿ ತೆಗಿತಾರಂತೆ, ಸದಾಶಿವ ವರದಿ ಯಾವುದೋ ಜಾತಿ ವಿರುದ್ಧ ಇದೆ ಅಂತ ಏನೆಲ್ಲ ಸುಳ್ಳು ಕಪೋಲ ಕಲ್ಪಿತ ವಿಷಯಗಳನ್ನ ಸುಮ್ಮನೆ ಸುಮ್ಮನೆ ವಿನಾಕಾರಣವಾಗಿ ಹೇಳ್ತಾರೆ. ಆದರೆ ಅದೆಲ್ಲ ಸತ್ಯಕ್ಕೆ ದೂರವಾದ. ನ್ಯಾಯಮೂರ್ತಿ ಸದಾಶಿವ ಅವರು ಯಾವುದೇ ಜಾತಿಯನ್ನ ಮೀಸಲಾತಿಯಲ್ಲಿ ತೆಗಿಯಕ್ಕೆ ಬರಲ್ಲ ಅಂದರು. ಇರೋ ಎಲ್ಲ ಜಾತಿಗಳು ಕೂಡ ಇರಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ ಹೊರತು ತೆಗಿಬೇಕಂತ ಹೇಳಿಲ್ಲ. ಆದರೆ ತೆಗಿಬೇಕು ಅನ್ನೋ ಭೂತ ಅಲ್ಲಿ ಹುಟ್ಟಾಕಿ ಸದಾಶಿವ ವರದಿ ಬಂದರೆ ಆ ಜಾತಿಗೆ ತೊಂದರೆ ಆಗುತ್ತೆ, ಸದಾಶಿವ ವರದಿ ಬಂದರೆ ಈ ಜಾತಿಗೆ ತೊಂದರೆ ಆಗುತ್ತೆ, ಇದನ್ನ ಭಯಂಕರವಾಗಿ ಸುಮಾರು 15 ವರ್ಷಗಳ ಕಾಲ ಹೇಳಿದ್ದೇ ಸುಳ್ಳು ಹೇಳಿ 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 ಅದನ್ನು ಮೂಲೆ ಗುಂಪು ಮಾಡಿದ್ರು. ಆದರೂ ಕೂಡ ಸರ್ಕಾರಕ್ಕೂ ಗೊತ್ತು, ರಾಜಕಾರಣಿಗಳಿಗೂ ಗೊತ್ತು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ ಗೊತ್ತು, ಎಲ್ಲ ಆಯೋಗಗಳ ಅಧ್ಯಕ್ಷರಿಗೆ ಗೊತ್ತು. ಅತ್ಯಂತ ದತ್ತಾಂಶ, ಏನು ನಿಖರವಾದ ದತ್ತಾಂಶ ಅಂತ ಹೇಳ್ತಿದ್ರಿ, ಎಂಪೈರಿಕಲ್ ಡಾಟಾ, ಪರಿಶೀಲನಾ ದತ್ತಾಂಶ ಅಂತ ಕರಿತೀವಿ. ಆ ಪರಿಶೀಲನಾ ದತ್ತಾಂಶ ಇರುವುದು ಒಂದೇ ಒಂದು ಆಯೋಗ ಅಂದರೆ ಅದು AJ Sadashiva ಆಯೋಗ.